ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಕುರಿತು ಮಾತನಾಡಿದ ಪುತ್ತೂರು ಶಾಸಕರಾದ ಅಶೋಕ್ ಕುಮಾರ್ ರೈ ಅವರು ವಿವಾದವನ್ನು ಮೈಮೇಲೆ ಎಳೆದುಕೊಂಡಿದ್ದಾರೆ. ಪುತ್ತೂರಿನ ಒಡೆಯ ಮಹತೋಬಾರ ಮಹಾಲಿಂಗೇಶ್ವರ ದೇವಾಲಯವನ್ನು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಶಾಸಕ ಅಶೋಕ್ ಕುಮಾರ್ ರೈ ಅವರು ಒಂದಷ್ಟು ಯೋಜನೆಗಳನ್ನು ರೂಪಿಸಿದ್ದಾರೆ. ಈ ಬಗ್ಗೆ ದೇವಸ್ಥಾನದಲ್ಲಿ ಶಾಸಕರು ದೇವಸ್ಥಾನದ ಜಾಗದಲ್ಲಿ ಅನಾದಿ ಕಾಲದಿಂದಲೂ ಇರುವ ಮನೆಗಳನ್ನು ನೆಲಸಮ ಮಾಡುವ ಹೇಳಿಕೆ ನೀಡಿದ್ದಾರೆ. ದೇವಸ್ಥಾನದ ಅಭಿವೃದ್ಧಿಗೆ ನೀಲನಕ್ಷೆ ಸಿದ್ಧಪಡಿಸಿರುವ ಶಾಸಕರು ದೇವಸ್ಥಾನಕ್ಕೆ ಅಡ್ಡಲಾಗಿ ಇರುವ ಮಹಿಳಾ ಪೊಲೀಸ್ ಠಾಣೆಯ ಸ್ಥಳಾಂತರ, ಅಂಚೆ ಕಚೇರಿಯ ಒಂದಷ್ಟು ಜಾಗವನ್ನು ಬಳಸಿ ದೇವಸ್ಥಾನಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಅಭಿವೃದ್ಧಿ ಇಂತಹ ಅನೇಕ ಯೋಜನೆಗಳಿವೆ. ಈ ಬಗ್ಗೆ ದೇವಾಲಯದ ವಠಾರದಲ್ಲಿರುವ ರಾಜೇಶ್ ಪನ್ನೂರು ಅವರು ಮಾತನಾಡಿ, ದೇವಸ್ಥಾನದಲ್ಲಿ ಸೇವೆ ಮಾಡುವವರಿಗೆ ಮನೆಯನ್ನು ನೀಡಲಾಗಿದೆ. ಏಕಾಏಕಿ ಮನೆಯನ್ನು ನೆಲಸಮ ಮಾಡುವುದು ಸರಿಯಲ್ಲ. ಸೂಕ್ತ ಪರಿಹಾರ ದೊರೆತಲ್ಲಿ ಜಾಗ ಬಿಟ್ಟುಕೊಡಲು ಕುಟುಂಬಗಳು ನಿರ್ಧರಿಸಿದೆ. ಇನ್ನು ಶಾಸಕರ ಹೇಳಿಕೆಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಸ್ವಂತ ಮನೆ ಎರಡೆರಡು ಮೂರು ಮೂರು ಮನೆ ಮಾಡ್ಕೊಂಡಿದ್ದಾರೆ. ಒಳ್ಳೇದಾಗ್ಲಿ, ಎಲ್ಲರೂ ಒಳ್ಳೇದಾಗ್ಬೇಕು. ಆದ್ರೆ ಇನ್ನು ನಾವು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡ್ಬೇಕು, ಅವರು ನೀವು ಬಿಟ್ಟು ಕೊಡಬೇಕು ಅನ್ನೋ ವಿನಂತಿಯನ್ನು ಮಾಡ್ಕೊಂಡಿದ್ದೇವೆ. ಒಂದು ಅಷ್ಟು ಜನ ನಾವು ಬಿಟ್ಟು ಕೊಡ್ತೀವಿ ಅಂತ ಒಪ್ಪಿಕೊಂಡಿದ್ದಾರೆ. ಆದ್ರೆ ಬಿಟ್ಟು ಕೊಡದಿದ್ದಲ್ಲಿ ನಾವು ಅದನ್ನು ಡೆಮೊಲಿಷ್ ಮಾಡ್ತೇವೆ, ಅದನ್ನು ತೆಗೊಳ್ಳು ತೆರವು ಮಾಡುವ ಕೆಲಸವನ್ನು ನಾವು ಮಾಡ್ತೇವೆ.
ಹತ್ತೂರ ಒಡೆಯ ಪುತ್ತೂರಿನ ಅಧಿಪತಿ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ, ಅಂದರೆ ದೇವಸ್ಥಾನದ ಜಾಗದಲ್ಲಿ ನಾವು ನೂರಾರು ವರ್ಷಗಳಿಂದ ಜೀವನವನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ನಮ್ಮ ಹಿರಿಯರ ಕಾಲದಿಂದ ದೇವಸ್ಥಾನದ ಚಾಕರಿಯಾಗಿ ಬಂದಂಥವರು ನಾವು. ನಾವು ಈಗಲೂ ಕೂಡ ಪ್ರತಿನಿತ್ಯ ದೇವಸ್ಥಾನದಲ್ಲಿ ಬೆಳಗ್ಗಿನ ಹೊತ್ತಲ್ಲಿ ಚಾಕರಿ ಮಾಡುವಂಥ ಆ ಒಂದು ಪರಿಪಾಠವನ್ನು ನಮ್ಮ ಮನೆಯಲ್ಲಿ ಈಗಲೂ ಕೂಡ ಮುಂದುವರಿಸಿಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ದೇವಸ್ಥಾನದ ವಠಾರದಿಂದ ಕೆಲವು ಮನೆಯವರು ಕೂಡ ಅದರಲ್ಲಿ ಇದ್ದಾರೆ. ನಮಗೆ ಆಗಿನ ಕಾಲದಲ್ಲಿ ಯಾಕೆ ಕೊಟ್ಟರು ಅಂತ ಕೇಳಿದರೆ, ದೇವಸ್ಥಾನದಲ್ಲಿ ಚಾಕರಿಯನ್ನು ಮಾಡುವ ಕಾರಣಕ್ಕೋಸ್ಕರ ದೇವಸ್ಥಾನದ ವತಿಯಿಂದ ಮನೆಯನ್ನು ನಿರ್ಮಿಸಿಕೊಟ್ಟಿದ್ದರು. ಈಗ ಏನೋ ದೇವಸ್ಥಾನವನ್ನು ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಇಂದಿನ ಆಡಳಿತ ಮಂಡಳಿ ಮತ್ತು ಈಗಿನ ಆಡಳಿತ ಮಂಡಳಿಗಳು ಸೇರಿಕೊಂಡು ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ಒಳ್ಳೆಯ ಕೆಲಸಗಳನ್ನು ಮಾಡೋದಕ್ಕೆ ಅಥವಾ ದೇವಸ್ಥಾನವನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ನಮ್ಮದು ಯಾವುದೇ ರೀತಿಯ ಆಕ್ಷೇಪಗಳಿಲ್ಲ. ಆದರೆ ನಾವು ನೂರಾರು ವರ್ಷಗಳಿಂದ ವಾಸಿಸಿಕೊಂಡು ಬಂದಂಥ ಆ ಸ್ಥಳದಲ್ಲಿ ಒಂದು ಮಾತುಕತೆಯ ಮೂಲಕ ಏನು ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನೋ ಮಾತುಕತೆಯ ಮೂಲಕ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಆದರೆ ನಿನ್ನೆ ದಿನ ನಡೆದಂಥ ರಾಮನ ಆ ಒಂದು ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿ ಮಾನ್ಯ ಪುತ್ತೂರಿನ ಗೌರವಾನ್ವಿತ ಶಾಸಕರಾದಂಥ ಅಶೋಕ್ ರೈ ಅವರ ಒಂದು ಶಂಕುಸ್ಥಾಪನೆ ಕಾರ್ಯಕ್ರಮ ಅಲ್ಲಿತ್ತು. ಆ ಕಾರ್ಯಕ್ರಮದಲ್ಲಿ ಅವರು ಭಾಷಣ ಮಾಡುತ್ತಾ ಹೇಳಿದರು, ಅವರು ಯಾಕೆ ಉದ್ದೇಶಪೂರ್ವಕವಾಗಿ ಹೇಳಿದ್ದಾರಾ ಅಥವಾ ತಪ್ಪಿ ಬಂದದ್ದ ಅಥವಾ ಬೈ ಮಿಸ್ಟೇಕ್ ಗೊತ್ತಿಲ್ಲ ನನಗೆ, ಯಾರಾದರೂ ಹೇಳಿದ್ರೆ ಅವರ ಮನೆಯನ್ನು ಬುಲ್ಡೋಸರ್ ತಂದು ಉಡಿ ಮಾಡ್ತೇವೆ ಎಂಬಂಥ ಹೇಳಿಕೆಯನ್ನು ನಿನ್ನೆ ಅವರು ಕೊಟ್ಟಿದ್ದಾರೆ. ಅದು ಎಷ್ಟು ಸಮಂಜಸ ಅಂತ ನನಗೆ ಗೊತ್ತಿಲ್ಲ. ನಾನು ಈಗಲೂ ಕೂಡ ಅದನ್ನು ಪುನರುಚ್ಚರಣೆ ಮಾಡ್ತೇನೆ. ದೇವಸ್ಥಾನದ ಡೆವಲಪ್ಮೆಂಟ್ ಮಾಡೋದಕ್ಕೆ ನಮ್ದು ಯಾರ್ದು ಆಕ್ಷೇಪ ಇಲ್ಲ, ಆದರೆ ಅದಕ್ಕೆ ಬೇಕಾದಂಥ ಪರಿಹಾರಗಳನ್ನು ಸೂಚಿಸಿಕೊಂಡು ಮಾಡೋದಕ್ಕೆ ನಮ್ಮ ಪೂರ್ಣ ಬೆಂಬಲ ಇದೆ. ಆ ನಿಟ್ಟಿನಲ್ಲಿ ಪುತ್ತೂರಿನ ಆರಾಧ್ಯ ದೇವರಾದ ಮಹಾಲಿಂಗೇಶ್ವರ ಎಲ್ಲರಿಗೂ ಒಲಿತನ್ನು ಮಾಡಲಿ ಎಂಬಂಥ ಶುಭ ಹಾರೈಕೆಯೊಂದಿಗೆ ಮುಂದುವರಿಸ್ತೇನೆ.